ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯ ಭವ್ಯ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಸಜ್ಜಾಗ್ತಾ ಇದೆ. ಈಗಾಗಲೇ ಉದ್ಘಾಟನೆಗೆ ಬೇಕಾದ ತಯಾರಿ ಕೂಡ ಆರಂಭ ಆಗಿದೆ. ಆರು ಸಾವಿರಕ್ಕೂ ಅಧಿಕ ಗಣ್ಯರಿಗೆ ಆಹ್ವಾನ ಪತ್ರಿಕೆಯನ್ನು ಕೂಡ ವಿತರಿಸಲಾಗ್ತಿದೆ. ಹಾಗಿದ್ರೆ ರಾಮಲಲ್ಲಾ ಮಂದಿರದ ಉದ್ಘಾಟನೆಗೆ ಯಾವೆಲ್ಲ ತಯಾರಿ ಮಾಡಿಕೊಳ್ಳಲಾಗ್ತಿದೆ, ಮಂದಿರದ ಕಾರ್ಯ ಎಲ್ಲಿವರೆಗೂ ಬಂದಿದೆ, ನಿರ್ಮಾಣ ಕಾರ್ಯಕ್ಕೆ ಬೇಕಾದ ಪ್ರಮುಖ ಕಲ್ಲು ಮಣ್ಣನ್ನ ಎಲ್ಲೆಲ್ಲಿಂದ ತರಲಾಗಿದೆ, ಹೀಗೆ ರಾಮ ಮಂದಿರದ ಈವರೆಗಿನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸಾವಿರದ ಎಂಟುನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ. ಜನವರಿ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆಯಾಗೋ ಶ್ರೀರಾಮ ಮಂದಿರ ಕಾರ್ಯಕ್ರಮಕ್ಕೆ ಭಾರತ ಉತ್ಸುಕವಾಗಿದೆ. ಅಭೂತಪೂರ್ವ ಕ್ಷಣಗಳನ್ನ ಕಣ್ತುಂಬಿಕೊಳ್ಳೋಕೆ ತುಂಬಾ ಜನ ಕಾತುರದಿಂದ ಕಾಯ್ತಾ ಇದ್ದಾರೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಧಾನಿ ಮೋದಿ ರಾಮಲಲ್ಲಾ ಮೂರ್ತಿಯನ್ನ ಮಂದಿರದ ಗರ್ಭಗೃಹಕ್ಕೆ ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಶ್ರೀರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ಕೆ ದೇಶಾದ್ಯಂತ ಇರೋ ಸಾಧು ಸಂತರು ಶ್ರೀಗಳಿಗೆ ಆಹ್ವಾನ ಕೊಡಲಾಗಿದೆ. ಕರ್ನಾಟಕದಿಂದಲೂ ಹಲವು ಸ್ವಾಮೀಜಿಗಳು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಚಿತ್ರದುರ್ಗದ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗೂ ಆಹ್ವಾನ ಕೊಡಲಾಗಿದೆ. ಈ ರೀತಿ ಉತ್ತರ ಪ್ರದೇಶದ ಅಯೋಧ್ಯೆ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಸಿಂಗಾರಗೊಳ್ತಾ ಇದೆ. ಆದರೆ ಈಗ ಭವ್ಯವಾಗಿ ತಲೆಎತ್ತುತ್ತಾ ಇರೋ ರಾಮ ಮಂದಿರದ ಜರ್ನಿ ಅಷ್ಟೊಂದು ಸುಲಭ ಇರಲಿಲ್ಲ. ಬಾಬರಿ ಮಸೀದಿ ಜೊತೆಗೆ ನೂರಾರು ವರ್ಷಗಳ ವಿವಾದದ ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಯಗಳಿಸಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಈ ಹಿಂದೆ ಬಾಬರಿ ಮಸೀದಿ ಜಾಗವನ್ನ ರಾಮ ಮಂದಿರದ ನಿರ್ಮಾಣಕ್ಕೆ ಕೊಡ್ತು. ಬಳಿಕ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಂದಿರದ ನಿರ್ಮಾಣ ಕಾರ್ಯ ಶುರುವಾಗಿತ್ತು. ಇದೀಗ ಉದ್ಘಾಟನೆಗೆ ರೆಡಿಯಾಗ್ತಾ ಇದೆ. ಎರಡು ಪಾಯಿಂಟ್ ಏಳು ಎಕರೆ ಜಾಗದಲ್ಲಿ ನಿರ್ಮಾಣ ಆಗ್ತಿರೋ ರಾಮ ಮಂದಿರದ ನಿರ್ಮಾಣ ಕಾರ್ಯವನ್ನ ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ನೋಡ್ಕೊಳ್ತಾ ಇದೆ. ಒಟ್ಟು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಬಜೆಟ್ನಲ್ಲಿ Larsen & Toubro ಕಂಪನಿ ಮಂದಿರದ ನಿರ್ಮಾಣಕ್ಕೆ ಕೆಲಸ ಮಾಡ್ತಿದೆ. ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ಐದನೇ ತಾರೀಕು ಮಂದಿರಕ್ಕೆ ಅಡಿಪಾಯ ಹಾಕಲಾಗಿತ್ತು. ಜೈ ಶ್ರೀರಾಮ್ ಅಂತ ಕೆತ್ತಲಾಗಿದ್ದ ಇಟ್ಟಿಗೆಯನ್ನ ಇಡೋ ಮೂಲಕ ಮಂದಿರ ನಿರ್ಮಾಣ ಕಾರ್ಯ ಆರಂಭ ಆಗಿತ್ತು. ಉದ್ಘಾಟನೆ ಆಗ್ತಿದೆ ಅಂದ ತಕ್ಷಣ ಮಂದಿರ ಕಂಪ್ಲೀಟ್ ಆಗಿ ಫುಲ್ ರೆಡಿ ಆಗ್ಬಿಟ್ಟಿದೆ ಅಂತಲ್ಲ, ಇನ್ನು ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಆಲ್ಮೋಸ್ಟ್ ಈಗ ನಿರ್ಮಾಣ ಕಾರ್ಯ ಮುಗ್ದಿದೆ. ಆದರೆ ಪೂರ್ತಿ ಫಿನಿಶಿಂಗ್ ಟಚ್ ಕೊಡೋಕೆ ಇನ್ನೂ ನಾಲ್ಕು ತಿಂಗಳು ಬೇಕು ಅಂತ ಹೇಳಲಾಗಿದೆ. ಸದ್ಯ ರಾಮ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋ ಗರ್ಭಗುಡಿ ಸೇರಿದಂತೆ ಮೊದಲ ಹಂತ ಕಂಪ್ಲೀಟ್ ಆಗಿದೆ ಅಂತ ದೇವಾಲಯದ ಟ್ರಸ್ಟ್ ಹೇಳಿದೆ. ದೇವಾಲಯದ ವಾಸ್ತುಶಿಲ್ಪ. ಅಹಮದಾಬಾದ್ನ ಸೋಂಪುರ ಕುಟುಂಬ ಮಂದಿರದ ವಾಸ್ತುಶಿಲ್ಪದ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಜಗತ್ತಿನಾದ್ಯಂತ ನೂರಕ್ಕೂ ಅಧಿಕ ದೇವಸ್ಥಾನಗಳ ವಾಸ್ತುಶಿಲ್ಪ ಮಾಡಿರೋ ಹೆಗ್ಗಳಿಕೆಗೆ Sompura Family ಹೊಂದಿದೆ. ಚಂದ್ರಕಾಂತ್ ಸೋಂಪುರ ದೇವಸ್ಥಾನದ ಮುಖ್ಯ ವಾಸ್ತುಶಿಲ್ಪಿ. ದೇವಾಲಯವನ್ನ ಹಿಂದೂ ವಾಸ್ತುಶಾಸ್ತ್ರ ಹಾಗೂ ಶಿಲ್ಪಶಾಸ್ತ್ರಗಳ ಪ್ರಕಾರ ಡಿಸೈನ್ ಮಾಡಲಾಗಿದೆ. ದೇವಾಲಯ ಎಪ್ಪತ್ತೆರಡು ಮೀಟರ್ ಅಗಲ, ನೂರ ಹತ್ತು ಮೀಟರ್ ಉದ್ದ ಹಾಗೂ ನಲವತ್ತೊಂಬತ್ತು ಮೀಟರ್ ಎತ್ತರ ಇರುತ್ತೆ. ಈ ಮೂಲಕ ದೇವಸ್ಥಾನ ಪೂರ್ಣಗೊಂಡ ಬಳಿಕ ಜಗತ್ತಿನ ಮೂರನೇ ಅತಿದೊಡ್ಡ ಹಿಂದೂ ದೇವಾಲಯ ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ದೇವಾಲಯವನ್ನ ಉತ್ತರ ಭಾರತದ ವಾಸ್ತುಶಿಲ್ಪಕಲೆಯಾದ ಗುಜರಾತ್ ಚಾಲುಕ್ಯ ಸ್ಟೈಲ್ನಲ್ಲಿ ಡಿಸೈನ್ ಮಾಡಲಾಗಿದೆ. ದೇವಾಲಯ ಮೂರು ಅಂತಸ್ತುಗಳನ್ನ ಹಾಗೂ ಐದು ಮಂಟಪಗಳನ್ನ ಒಳಗೊಳ್ಳುತ್ತೆ. ಮಂದಿರ ಒಟ್ಟು ಮುನ್ನೂರ ಅರವತ್ತಾರು ಕಂಬಗಳನ್ನ ಹೊಂದುತ್ತೆ. ಪ್ರತಿ ಕಂಬದ ಮೇಲೂ ವಿಷ್ಣು ಅವತಾರಗಳನ್ನ, ಶಿವ ಹಾಗೂ ಸರಸ್ವತಿಯ ಅವತಾರ ಸೇರಿದಂತೆ ಇತರ ದೇವರುಗಳನ್ನ ಕೆತ್ತಲಾಗಿದೆ. ರಾಮ ಮಂದಿರಕ್ಕೆ ದೇಶ ಹಾಗೂ ವಿದೇಶದಿಂದ ಕಟ್ಟಡ ನಿರ್ಮಾಣ ವಸ್ತುಗಳನ್ನ ಬಳಸಿಕೊಳ್ಳಲಾಗಿದೆ. ಬನ್ನಿ, ಮಂದಿರದಲ್ಲಿ ಏನೆಲ್ಲ ಸ್ಪೆಷಾಲಿಟಿ ಇದೆ, ಏನೆಲ್ಲ ವಿಶೇಷ ವಸ್ತುಗಳನ್ನ ಬಳಸಿಕೊಳ್ಳಲಾಗಿದೆ ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮಂದಿರ ನಿರ್ಮಾಣಕ್ಕೆ ವಿಶೇಷ ಕಟ್ಟಡ ವಸ್ತುಗಳು. ರಾಜಸ್ಥಾನದ ಬನ್ಸಿ ಪಹಾಡ್ಪುರ್ ಗ್ರಾಮದ ಪರ್ವತದಿಂದ ಆರು ಲಕ್ಷ ಕ್ಯೂಬಿಕ್ ಫೀಟ್ ಸ್ಯಾಂಡ್ ಸ್ಟೋನ್ ಅನ್ನ ಬಳಸಲಾಗಿದೆ. ದೇವಾಲಯದ ನಿರ್ಮಾಣಕ್ಕೆ ನಾರ್ಮಲ್ ಇಟ್ಟಿಗೆಗಳ ಬದಲಿಗೆ ವಿಶೇಷವಾದ ಇಟ್ಟಿಗೆಗಳನ್ನು ಬಳಸಲಾಗಿದೆ. ಡಿಫ್ರೆಂಟ್ ಪ್ರಾಸೆಸ್ ಯೂಸ್ ಮಾಡಿ ಇಟ್ಟಿಗೆಗಳ ಮೇಲೆ ಜೈ ಶ್ರೀರಾಮ್ ಅಂತ ಪ್ರಿಂಟ್ ಮಾಡಿ ಅವನ್ನ ಯೂಸ್ ಮಾಡಲಾಗಿದೆ. ಶ್ರೀರಾಮರ ಮೂರ್ತಿಯನ್ನ ನಿರ್ಮಾಣ ಮಾಡೋಕೆ ಕರ್ನಾಟಕದ ಕಾರ್ಕಳದಿಂದ ಬೃಹತ್ ಕಲ್ಲೊಂದನ್ನು ಕಳಿಸಲಾಗಿದ್ದು, ಕನ್ನಡಿಗರಿಗೂ ಕೂಡ ಈ ರಾಮ ಮಂದಿರಕ್ಕೆ ಲಿಂಕ್ ಇದೆ. ಉದ್ಘಾಟನೆ ಹಿನ್ನೆಲೆಯಲ್ಲಿ ಥೈಲ್ಯಾಂಡ್ ಕೂಡ ಪವಿತ್ರ ಮಣ್ಣನ್ನ ಕಳಿಸಿದೆ. ಮಣ್ಣಿನ ಜೊತೆಗೆ ಅಲ್ಲಿನ ಎರಡು ನದಿಗಳ ನೀರನ್ನ ಕೂಡ ಕಳಿಸ್ಕೊಟ್ಟಿದೆ. ಈ ವಿಶಿಷ್ಟ ಕ್ರಮ ಉಭಯ ದೇಶಗಳ ಸಾಂಸ್ಕೃತಿಕ ಸಂಬಂಧಗಳನ್ನ ಗಟ್ಟಿಗೊಳಿಸುವ ಉದ್ದೇಶವನ್ನ ಹೊಂದಿದೆ. ನಿಮಗೆ ಗೊತ್ತಿರಲಿ, ಥೈಲ್ಯಾಂಡ್ ರಾಜರನ್ನ Rama one, Rama two, Rama ten ಈ ರೀತಿನೇ ಕರೆಯಲಾಗುತ್ತೆ ಇವತ್ತಿಗೂ ಕೂಡ. ಇನ್ನು ರಾಮ ಮಂದಿರ ನಿರ್ಮಾಣವಾಗುವ ಟೈಮ್ನಲ್ಲಿ ಐತಿಹಾಸಿಕ ಮಹತ್ವವನ್ನು ಹೊಂದಿರೋ ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಸ್ಥಳಗಳ ಮಣ್ಣನ್ನು ಕಲೆಕ್ಟ್ ಮಾಡಿ ತರಲಾಗಿತ್ತು. ಅಂಬೇಡ್ಕರ್ ಅವರ ಜನ್ಮ ಸ್ಥಳದಿಂದ ಹಿಡಿದು ಕಬೀರ್ ಅವರ ಸಮಾಧಿ, ದಿರೋಹಾ ಬಾಬಾ ಅವರ ಧ್ಯಾನದ ಸ್ಥಳ, ರಾಣಿ ಲಕ್ಷ್ಮೀಬಾಯಿ ಅವರ ಜನ್ಮಸ್ಥಳ ಸೇರಿದಂತೆ ದೇಶಾದ್ಯಂತ ಇರೋ ಸಾವಿರಾರು ಪುಣ್ಯ ಸ್ಥಳಗಳಿಂದ, ಪ್ರಖ್ಯಾತ ಸ್ಥಳಗಳಿಂದ, ಮಹತ್ವದ ಜಾಗಗಳಿಂದ ಮಣ್ಣನ್ನ ಕಲೆಕ್ಟ್ ಮಾಡಲಾಗಿತ್ತು. ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆಗಲಿರೋ ರಾಮಲಲ್ಲಾ ಮೂರ್ತಿಯ ಕೆತ್ತನೆಗೆ ನೇಪಾಳದಿಂದಲೂ ಪವಿತ್ರ ಕಲ್ಲುಗಳನ್ನು ತರಿಸಲಾಗಿದೆ. ಆರು ಕೋಟಿ ವರ್ಷಗಳಷ್ಟು ಹಳೆಯ ಸಾಲಿಗ್ರಾಮಗಳನ್ನ ಇದೇ ವರ್ಷ ಫೆಬ್ರವರಿಯಲ್ಲಿ ತರಿಸಲಾಗಿತ್ತು.
ಹದಿನಾಲ್ಕು ಟನ್ ಹಾಗೂ ಮತ್ತೊಂದು ಇಪ್ಪತ್ತಾರು ಟನ್ ತೂಕದ ಕಲ್ಲುಗಳನ್ನು ಶ್ರೀರಾಮರ ಮೂರ್ತಿ ಕೆತ್ತೋಕೆ ಬಳಸಲಾಗಿದೆ. ಮಂದಿರದಲ್ಲಿ ಬಳಸುವ ಘಂಟೆಗಳನ್ನು ಬೆಂಗಳೂರಿಂದ ಕಳಿಸಲಾಗ್ತಾ ಇದೆ. ಇಪ್ಪತ್ತು ಚಿಕ್ಕ ಹಾಗೂ ಹದಿನೈದು ದೊಡ್ಡ ಘಂಟೆಗಳು ಸೇರಿ ಒಟ್ಟು ಮೂವತ್ತೈದು ಘಂಟೆಗಳನ್ನು ಅಯೋಧ್ಯೆಗೆ ರವಾನೆ ಮಾಡಲಾಗ್ತಿದೆ. ಆಗಮ ಶಾಸ್ತ್ರದ ಪ್ರಕಾರ ಘಂಟೆಗಳ ರಚನೆ ಮಾಡಲಾಗಿದ್ದು, ನಲವತ್ತೈದು ದಿನಗಳಿಂದ ಘಂಟೆಗಳ ತಯಾರು ಮಾಡೋ ಕೆಲಸ ನಡೆದಿದೆ. ಘಂಟೆಗಳ ಜೊತೆಗೆ ಮೂವತ್ತೆಂಟು ಕೆಜಿ ತೂಕದ ಬೆಳ್ಳಿಯ ಅಭಿಷೇಕದ ವಸ್ತು, ದೀಪಗಳು ಹಾಗೂ ಪೂಜಾ ಸಾಮಗ್ರಿಗಳನ್ನು ವಿಶೇಷ ವಾಹನದಲ್ಲಿ ನಾಳೆ ಕಳಿಸಲಾಗುತ್ತೆ ಅಂತ ಗಂಟೆಗಳನ್ನು ಕೊಡ್ತಾ ಇರೋ ರಾಜೇಂದ್ರ ನಾಯ್ಡು ಅವರು ತಿಳಿಸಿದ್ದಾರೆ. ಮೂರ್ತಿ ಪ್ರತಿಷ್ಠಾಪನೆಗೆ ಏನೆಲ್ಲ ತಯಾರಿ ನಡೀತಾ ಇದೆ? ಈಗಾಗಲೇ ಅಯೋಧ್ಯೆಯಲ್ಲಿ ಮಂದಿರ ಉದ್ಘಾಟನೆಗೆ ಅದ್ದೂರಿ ತಯಾರಿ ಹಾಗೂ ಕಾರ್ಯಕ್ರಮಗಳು ಆರಂಭಗೊಂಡಿವೆ. ಯುಪಿ ಸರ್ಕಾರ ಉದ್ಘಾಟನೆಗೂ ಮುನ್ನ ರಾಮೋತ್ಸವ ಅನ್ನೋ ಸರಣಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ಡಿಸೆಂಬರ್ ಆರಂಭದಲ್ಲಿ ಸ್ಟಾರ್ಟ್ ಆಗಿರುವಂಥ ಕಾರ್ಯಕ್ರಮಗಳು ಉದ್ಘಾಟನೆವರೆಗೂ ಕೂಡ ನಡೀತವೆ. ಉದ್ಘಾಟನೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಿಗೆ ಒಟ್ಟು ನೂರು ಕೋಟಿ ಬಜೆಟ್ ಅನ್ನ ಯೋಗಿ ಆದಿತ್ಯನಾಥ್ ಸರ್ಕಾರ ಅನೌನ್ಸ್ ಮಾಡಿದೆ. ನವೆಂಬರ್ನಲ್ಲೇ ಮಂದಿರದ ಪವಿತ್ರೀಕರಣ ಆರಂಭ ಆಗಿದೆ. ಉದ್ಘಾಟನೆಗೆ ಸಂಬಂಧಪಟ್ಟ ಹಾಗೆ ಅಕ್ಷತ್ ಪೂಜಾ ಕಾರ್ಯಕ್ರಮ ಕೂಡ ಆಗಿದೆ. ಮಂದಿರದ ರಾಮ್ ದರ್ಬಾರ್ನಲ್ಲಿ ನೂರು ಕ್ವಿಂಟಲ್ ಅಕ್ಕಿಗೆ ಅರಿಶಿಣ ಹಾಗೂ ತುಪ್ಪ ಹಾಕಿ ಅಕ್ಷತೆ ಮಾಡಲಾಗಿದೆ ಅಂತ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಹೇಳಿದೆ. ಇನ್ನೊಂದು ಕಡೆ ಉದ್ಘಾಟನೆಗೆ ಆಮಂತ್ರಣ ಪತ್ರಿಕೆ ಕೊಡೋದನ್ನ ಕೂಡ ಶುರು ಮಾಡಲಾಗಿದೆ. ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ಬಿಗ್ ಬಿ ಖ್ಯಾತಿಯ ಅಮಿತಾಬ್ ಬಚ್ಚನ್ ಸೇರಿದಂತೆ ಏಳು ಸಾವಿರ ಗಣ್ಯರಿಗೆ ಆಹ್ವಾನ ಕೊಡಲಾಗಿದೆ. ಹಾಗೆ ಖ್ಯಾತ ಉದ್ಯಮಿಗಳಾದ ಮುಖೇಶ್ ಅಂಬಾನಿ, ರತನ್ ಟಾಟಾ, ಗೌತಮ್ ಅದಾನಿ ಹಾಗೂ ಈ ಹಿಂದೆ ರಾಮಾಯಣ ಸೀರಿಯಲ್ನಲ್ಲಿ ಜನಪ್ರಿಯತೆ ಗಳಿಸಿದ್ದಂತಹ ರಾಮ ಪಾತ್ರಧಾರಿ ಅರುಣ್ ಗೋವಿಲ್, ಸೀತಾ ಪಾತ್ರಧಾರಿ ದೀಪಿಕಾ ಚಿಖ್ಲಿ ಅವರಿಗೂ ಆಹ್ವಾನ ಕೊಡಲಾಗಿದೆ. ಐವತ್ತು ರಾಷ್ಟ್ರಗಳ ತಲಾ ಒಬ್ಬರು ಪ್ರತಿನಿಧಿಗಳನ್ನು ಆಹ್ವಾನಿಸೋಕೆ ಪ್ರಯತ್ನ ನಡೀತಾ ಇದೆ. ದೇಶದ ನಾಲ್ಕು ಸಾವಿರ ಸಂತರನ್ನ ಒಳಗೊಂಡಂತೆ ಸಾಹಿತಿ, ವಿಜ್ಞಾನಿ, ಸೇನಾಧಿಕಾರಿಗಳು ಸೇರಿ ವಿವಿಧ ವಲಯಗಳು, ಎಲ್ಲ ಸಮಾಜದ ಎಲ್ಲ ವಲಯಗಳಿಂದಲೂ ಕೂಡ ಪ್ರಮುಖರನ್ನ ಈ ಸಮಾರಂಭಕ್ಕೆ ಆಹ್ವಾನಿಸಲಾಗಿದೆ. ಜೊತೆಗೆ ಉದ್ಘಾಟನಾ ಸಮಯದಲ್ಲಿ ಜನರ ಸಂಚಾರಕ್ಕೆ ಅನುಕೂಲ ಆಗೋಕೆ ಸಾವಿರಕ್ಕೂ ಅಧಿಕ ವಿಶೇಷ ಟ್ರೈನ್ಗಳು ಜನವರಿ ಹತ್ತೊಂಬತ್ತರಿಂದ ದೇಶದ ವಿವಿಧ ಭಾಗಗಳಿಂದ ಸಂಚಾರ ನಡೆಸಲಿವೆ. ಉದ್ಘಾಟನಾ ದಿನದಂದು ಬರುವ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡೋಕೆ ತಯಾರಿ ಮಾಡಿಕೊಂಡಿದ್ದಾರೆ. ರಾಮ ಮೂರ್ತಿ ಪ್ರತಿಷ್ಠಾಪನೆಗೆ ಇಪ್ಪತ್ತು ಪುರೋಹಿತರನ್ನ ಆರಿಸಲಾಗಿದ್ದು, ಈ ತಿಂಗಳು ಇವರಿಗೆ ವಿಶೇಷ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಮಂದಿರ ಉದ್ಘಾಟನೆ ವೇಳೆ ದೇಶಾದ್ಯಂತ ಜನರು ಮನೆಗಳಲ್ಲಿ, ದೇಗುಲಗಳಲ್ಲಿ ರಾಮ ಜಪ ಹಾಗೂ ವಿಶೇಷ ಭಜನೆ ಪ್ರಾರ್ಥನೆ ಮಾಡೋಕೆ ಕೋರಲಾಗಿದೆ. ಮನೆಗಳ ಮುಂದೆ ಐವತ್ತು ದೀಪಗಳನ್ನು ಹಚ್ಚಿಡೋ ಮೂಲಕ ರಾಮ ಮಂದಿರ ಪುನರ್ ನಿರ್ಮಾಣಕ್ಕೆ ಐದು ಶತಮಾನಗಳು ಬೇಕಾದವು ಅನ್ನೋದನ್ನ ಜನತೆ ಸ್ಮರಿಸಬೇಕು ಅಂತ ರಾಮ ಮಂದಿರ ಟ್ರಸ್ಟ್ ಕೋರ್ಕೊಂಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಅಯೋಧ್ಯೆ ಶ್ರೀ ರಾಮ ಮಂದಿರದ ಉದ್ಘಾಟನೆಗೆ ಸಂಬಂಧಪಟ್ಟ ಹಾಗೆ ಈ ಕ್ಷಣದವರೆಗೂ ಏನೆಲ್ಲ ಅಪ್ಡೇಟ್ ಇದೆ ಅನ್ನೋದನ್ನ ನಿಮಗೆ ಅಪ್ಡೇಟ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.